ಆ ಒಂದು ಪ್ರಾದೇಶಿಕ ಸದೃಢವಾದಂಥ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟೋದಕ್ಕೆ, ಆ ನಿಟ್ಟಿನಲ್ಲಿ ಕನ್ನಡಿಗರ ಬಹುದಿನದ ಈಡೇರಿಕೆ ಬೇಡಿಕೆಗಳು ಏನಿದ್ದಾವೆ ರಾಜ್ಯದಲ್ಲಿ, ಅದನ್ನು ಈಡೇರಿಸಿಕೊಳ್ಳುವಂತಹ ಒಂದು ಕೆಲಸಕ್ಕೆ ಬನ್ನಿ ಅಂತ ಹೇಳಿ ಕರೀತಕ್ಕಂಥ ಒಂದು ಅಭಿಯಾನವನ್ನು ರಾಜ್ಯಾದ್ಯಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೃಹತ್ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಬೆಂಗಳೂರಿನಲ್ಲಿ ಇವತ್ತು ಚಾಲನೆ ಕೊಡ್ತಾ ಇದ್ವಿ. ನಮ್ಮ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೆ ಏನು ದಶಕಗಳಿಂದ, ಹಲವಾರು ದಶಕಗಳಿಂದ ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇಡೀ ತಮ್ಮ ಜೀವನವನ್ನೇ ಕನ್ನಡಕ್ಕೆ ಮುಡಿಪಾಗಿಟ್ಟು ಹೋರಾಟ ಮಾಡ್ತಾ ಇರುವಂತಹ ಕನ್ನಡದ ಹೆಮ್ಮೆಯ ಕುವರರಾಗಿರ್ತಕ್ಕಂಥ ಸಾರಾ ಗೋವಿಂದ್ ಸರ್ ಅವರು ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೆ ಬಂದಿದ್ದಾರೆ. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಈಗಾಗಲೇ ಹಲವಾರು ಜನರಿಗೆ ಗೊತ್ತಾಗಿರೋ ಹಾಗೆ ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಅಸ್ಮಿತೆಯುಳ್ಳಂತಹ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಬೇಕು, ಆ ಮುಖಾಂತರ ಆ ಕನ್ನಡಿಗರ ಅಸ್ಮಿತೆಯನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯಾದ್ಯಂತ ಸಾವಿರಾರು ಜನರು, ಸಾವಿರಾರು ಸೈನಿಕರು ಇವತ್ತು ಕನ್ನಡವನ್ನು ಕಟ್ಟೋ ಕೆಲಸದಲ್ಲಿ ನಿರತರಾಗಿದ್ದಾರೆ. ಮುಂದುವರೆದು ನಾವು ಇವತ್ತು ಕೇವಲ ಸಾವಿರ ಸಂಖ್ಯೆಯಲ್ಲೋ ಅಥವಾ ನೂರು ಸಾವಿರ ಜನ ಸೇರೋದ್ರ ಮುಖಾಂತರ ಮಾಡೋಕೆ ಹೋದರೆ ಇವತ್ತು ಆ ಪ್ರಭುತ್ವ ಯಾವ ಮಟ್ಟಕ್ಕೆ ಇವತ್ತು ಹೈಕಮಾಂಡು ಮತ್ತು ಬೇರೆ ಬೇರೆ ಆ ಒಂದು ಹೈರಾರ್ಕಿ ಇಟ್ಕೊಂಡಿರುವಂಥ ರಾಜಕೀಯ ಪಕ್ಷಗಳು ಯಾವ ರೀತಿಯಾಗಿ ನಮ್ಮನ್ನು ಆ ಮಟ್ಟ ಹಾಕೋದಕ್ಕೆ, ನಮ್ಮ ಕಾರ್ಯಕ್ರಮಗಳಿಗೆ ಅಡ್ಡಿ ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ ನಿರಂತರವಾಗಿ ಅನ್ನೋದನ್ನ ರಾಜ್ಯದ ಜನರು ತಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಸೊ ಈ ಹಿನ್ನೆಲೆಯಲ್ಲಿ ನಾವು ಒಂದು ದೊಡ್ಡ ಸೈನ್ಯವನ್ನ, ಕನ್ನಡವನ್ನ ಕಟ್ಟುವಂತಹ ಒಂದು ದೊಡ್ಡ ಸೈನ್ಯವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೂಲಕ ರಾಜ್ಯದಲ್ಲಿ ಕಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಯಾತ್ರೆಯನ್ನು ನಾವು ಇವತ್ತು ಚಾಲನೆ ಕೊಟ್ಟಿದ್ದೀವಿ, ಚಾಲನೆ ಕೊಡ್ತಾ ಇದ್ದೀವಿ. ಎದ್ದೇಳು ಕನ್ನಡಿಗ KRS ಪಕ್ಷಕ್ಕೆ ಸೇರು ಬಾ, ಎದ್ದೇಳು ಕನ್ನಡಿಗ KRS ಪಕ್ಷಕ್ಕೆ ಸೇರು ಬಾ, ಶಕ್ತಿ ಚೈತನ್ಯವನ್ನ ಪಡೆಯಲು ಅಂತ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನರನ್ನ ಕರಿತಾ ಇದ್ದೀವಿ. ಯಾಕೆ ಅಂತಂದ್ರೆ ನಮ್ಮ ಪಕ್ಷಕ್ಕೆ ಬಂದು ನೀವು ಬಾವುಟ ಕಟ್ಟಿ ಇನ್ನೇನೋ ಮಾಡಿ ಕೆಲಸ ಮಾಡಿ ಅಂತ ಕರಿತಾ ಇಲ್ಲ. ಇವತ್ತು ಸಮಾಜದಲ್ಲಿ ನಡೀತಾ ಇರುವಂತಹ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ ಇವೆಲ್ಲವನ್ನ ಮೆಟ್ಟಿ ನಿಲ್ಲುವಂತಹ ಶಕ್ತಿಯನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇದೀವಿ. ಇವತ್ತು ನೋಡಿ ಎಷ್ಟೆಲ್ಲ ಜನರು KRS ಪಕ್ಷಕ್ಕೆ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಯಾರು ನಮಗೆ ಬಾವುಟ ಕಟ್ಟೋದಕ್ಕೆ, ಬಂಟಿಂಗ್ಸ್ ಕಟ್ಟೋದಕ್ಕೆ ಅಥವಾ ನಾವು ಹೇಳ್ದ ಕೆಲಸಕ್ಕೆ ಜೈಕಾರ ಹಾಕೋದಕ್ಕೆ ನಾವು ಇವ್ರನ್ನ ಇಟ್ಕೊಂಡಿಲ್ಲ. ನಾವು ಇವರು ಇವತ್ತು ಸಮಾಜದಲ್ಲಿ ನಡೀತಾ ಇರುವಂತಹ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಯನ್ನ ಪ್ರಶ್ನೆ ಮಾಡುವಂತಹ ನಾಯಕರಾಗಿ ಇವತ್ತು ಈ ಸಾವಿರಾರು ಸಂಖ್ಯೆಯಲ್ಲಿ ಜನರು ರೂಪುಗೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮಗಾಗುವಂತಹ ಅನ್ಯಾಯ, ದೌರ್ಜನ್ಯವನ್ನ ಮೆಟ್ಟಿ ನಿಲ್ಲುವಂತಹ ಶಕ್ತಿಯನ್ನು ಇವತ್ತು KRS ಪಕ್ಷದ ಸೈನಿಕರು ರಾಜ್ಯಾದ್ಯಂತ ಪಡ್ಕೊಂಡಿದ್ದಾರೆ. ಮುಂದುವರೆದು ನಮಗಷ್ಟೇ ಅಲ್ಲ, ರಾಜ್ಯದ ಜನರಿಗೆ ಅಥವಾ ರಾಜ್ಯಕ್ಕಾಗುವಂಥ ಯಾವುದೇ ದೌರ್ಜನ್ಯ, ದಬ್ಬಾಳಿಕೆಗಳನ್ನ ಮೆಟ್ಟಿ ನಿಲ್ಲುವಂತಹ ಒಂದು ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ರಾಜ್ಯದ ಜನರನ್ನ KRS ಪಕ್ಷಕ್ಕೆ ಆಹ್ವಾನಿಸುವಂತಹ ಈ ಒಂದು ಅಭಿಯಾನಕ್ಕೆ ನಾವು ರಾಜ್ಯಾದ್ಯಂತ ಚಾಲನೆ ಕೊಡ್ತಾ ಇದೀವಿ. ನಮ್ಮ ಅಭಿಯಾನ ಇವತ್ತು ಇಲ್ಲಿಂದ ಪ್ರಾರಂಭ ಆಗಿ ರಾಜ್ಯಾದ್ಯಂತ ರಾಜ್ಯದ 30 ಜಿಲ್ಲೆಗಳಿಗೂ ಹೋಗಿ ಅಲ್ಲಿ ನಮ್ಮ ಪಕ್ಷದ ಸೈನಿಕರು ಮತ್ತು ಬೇರೆ ಬೇರೆ ಪಕ್ಷಕ್ಕೆ ಬರುವಂತಹ ಬೆಂಬಲಿಗರನ್ನ, ಸೈನಿಕರನ್ನ ಪಕ್ಷಕ್ಕೆ ಬರಮಾಡಿಕೊಳ್ಳುವಂತಹ, ಸದಸ್ಯತ್ವ ನೋಂದಣಿ ಮಾಡಿಸುವಂತಹ ಈ ಒಂದು ಬೃಹತ್ ಅಭಿಯಾನವನ್ನ ಕೆಆರ್ಎಸ್ ಪಕ್ಷ ಇವತ್ತು ಚಾಲನೆ ಕೊಡ್ತಾ ಇದೆ. ಇವತ್ತು ಇದೇ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಮ್ಮ ಪಕ್ಷದ ಉಪಾಧ್ಯಕ್ಷರಾದಂತಹ ಸೋಮಸುಂದರ್ ಅವರಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನ ಕೊಡ್ತೇನೆ. ಹಾಗೆ ನಮ್ಮ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದಂತಹ BG Kumar ಅವರಿದ್ದಾರೆ, ಮೂರ್ತಿ ಅವರು, ರಾಜ್ಯ ಸಮಿತಿ ಸದಸ್ಯರಾದಂತಹ ಮೂರ್ತಿ ಅವರಿದ್ದಾರೆ, ಮಹೇಶ್, ಶ್ರೀನಿವಾಸ್, ರಘುಪತಿ ಭಟ್ರು ಪ್ರಧಾನ ಕಾರ್ಯದರ್ಶಿಗಳು. ಇವತ್ತು ನಮ್ಮ ಗೌರವಾಧ್ಯಕ್ಷರು ಊರಲ್ಲಿ ಇಲ್ಲದ ಕಾರಣಕ್ಕಾಗಿ ರವಿಕೃಷ್ಣ ರೆಡ್ಡಿ ಅವರು ಬರೋದು ಸಾಧ್ಯ ಆಗಿಲ್ಲ. ಆದರೆ ನಮ್ಮ ಅಧ್ಯಕ್ಷರು ದೀಪಕ್ CN ಅವರು ಬರಬೇಕಿತ್ತು, ಅವರೀಗ ಹೊರಟಿದ್ರು. ಆದರೆ ಅವರು ಯಾವುದೋ ಕಾರ್ಯಕ್ರಮದ ಮೇಲೆ ಬೇರೆ ಊರಿಗೆ ಹೋಗಿದ್ದ ಕಾರಣಕ್ಕಾಗಿ, ಅವ್ರದ್ದು ನೈಸ್ ರೋಡಲ್ಲೇ ಬಸ್ಸು 2 ಅವರಿಂದ ನಿಂತ್ಕೊಂಡಿರೋ ಕಾರಣಕ್ಕಾಗಿ ಅವರು ಬರೋದಕ್ಕೆ ತಡ ಆಯಿತು. ನಾವು ಇಂಥ ಒಂದು ಕನ್ನಡ ಕಟ್ಟುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ ಸರ್, ನೀವು ಬರಬೇಕು, ದಯವಿಟ್ಟು ನಮಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ಹಾಗೆ ಏನು ಒಂದು ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಕನ್ನಡ ಪರವಾಗಿ ಹೋರಾಟ ಮಾಡಿದಂಥವರ ಆಶೀರ್ವಾದ ಈ ಕನ್ನಡ ಕಟ್ಟೋದಕ್ಕೆ ಹೊರಟಿರುವಂಥವ್ರು ನಮ್ಮ ಮೇಲೆ ಇರಬೇಕು ಅಂತ ಹೇಳಿ ನಾನು ಶ್ರೀನಿವಾಸ್ ಅವರಿಗೆ ಸಾರ್ಗೆ ಕೇಳಿ ಅಂತ ಹೇಳ್ಕೊಂಡಾಗ ಸಾರುಗೆ ಅವರು ಕೇಳಿ ಒಪ್ಪಿಸಿ ಸಾರ್ಗೆ ಹೇಳಿದ್ರು. ನಾನು ಮಾತಾಡಿದೆ, ಬರ್ತೀನಿ ಅಂತ ಹೇಳಿ. ಸಾರ್ ಬೇರೆ ಮಾತಾಡಲಿಲ್ಲ, ಬರ್ತೀನಿ ಅಂತ ಹೇಳಿ ಒಪ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ನಮಗೆ ಚಾಲನೆ ಕೊಡೋದಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ನಾನೀಗ ಸಾರಾ ಗೋವಿಂದ್ ಸರ್ ಅವರಿಗೆ ಈ ಒಂದು ನಮ್ಮ ಒಂದು ಕೆಲಸದ ಬಗ್ಗೆ ಮತ್ತು ಈ ಒಂದು ಏನು ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನ್ನು, ಅವರ ಅನಿಸಿಕೆಯನ್ನ ತಿಳಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.